ನಮಸ್ತೆ, TV24 news ವಾಹಿನಿಗೆ ಸ್ವಾಗತ. Belagavi ಜಿಲ್ಲೆಯ Belagavi ಗ್ರಾಮೀಣ ಕ್ಷೇತ್ರದ ವ್ಯಾಪ್ತಿಯ ಹಿರೇಬಾಗೇವಾಡಿ ಗ್ರಾಮ ಪಂಚಾಯಿತಿಯನ್ನ ಮೇಲ್ದರ್ಜೆಗೆ ಏರಿಸಿ ಪಟ್ಟಣ ಪಂಚಾಯಿತಿ ರಚಿಸುವುದಕ್ಕೆ ಕ್ಷೇತ್ರದ ಶಾಸಕರು ಹಾಗೂ ಸಚಿವರು ಆದ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಈಗಾಗಲೇ ಸರ್ಕಾರದ ಮಟ್ಟದಲ್ಲಿ ಪ್ರಯತ್ನ ನಡೆಸಿ ಸಫಲರಾಗಿ ಘೋಷಣೆ ಬಾಕಿ ಇರುವಾಗಲೇ ಇಂದು ಹಿರೇಬಾಗೇವಾಡಿ ವ್ಯಾಪ್ತಿಯ ಎಲ್ಲಾ ಮಹಿಳೆಯರು ಹಾಗೂ ಗ್ರಾಮಸ್ಥರು ಇಂದು ಹಿರೇಬಾಗೇವಾಡಿ ಗ್ರಾಮ ಪಂಚಾಯಿತಿ ಮುಂದೆ ಹಿರೇಬಾಗೇವಾಡಿಯನ್ನ ಪಟ್ಟಣ ಪಂಚಾಯಿತಿಯಾಗಿ ಮೇಲ್ದರ್ಜೆಗೆ ಏರಿಸಬಾರದು, ಇದರಿಂದ ಕೇಂದ್ರ ಸರ್ಕಾರದ ಉದ್ಯೋಗ ಖಾತ್ರಿ ಯೋಜನೆಯಿಂದ ವಂಚಿತರಾಗ್ತೀವಿ ಹಾಗೂ ಗ್ರಾಮೀಣ ಕೃಪಾಂಕ ಮೀಸಲಾತಿ ಹಿರೇಬಾಗೇವಾಡಿಗೆ ತಪ್ಪುತ್ತದೆ. ಆದ್ದರಿಂದ ಹಿರೇಬಾಗೇವಾಡಿಯನ್ನ ಗ್ರಾಮ ಪಂಚಾಯಿತಿಯನ್ನಾಗಿ ಮುಂದುವರಿಸಬೇಕು ಅಂತ ಇಂದು ಹಿರೇಬಾಗೇವಾಡಿ ಗ್ರಾಮಸ್ಥರು ಹಾಗೂ ಕಲಾರಕೊಪ್ಪ ಗ್ರಾಮಸ್ಥರು ಪ್ರತಿಭಟನೆ ಮಾಡಿ ನಮ್ಮ ನ್ಯೂಸ್ ಸಮೂಹದ ರಾಜ್ಯ ಉಪಸಂಪಾದಕ ಬಸವರಾಜ್ ರವರೊಂದಿಗೆ ಮಾತನಾಡಿ ಆಕ್ರೋಶ ವ್ಯಕ್ತಪಡಿಸಿದರು.
ನಮಸ್ಕಾರ ವೀಕ್ಷಕರೇ, ನಾನು ಬಸವರಾಜ್ ಮಾತಾಡ್ತಾ ಇದ್ದೀನಿ, ಪತ್ರಕರ್ತರು. ನಾನಿವತ್ತು Belagavi ಗ್ರಾಮೀಣ ಕ್ಷೇತ್ರದ ದೊಡ್ಡ ಒಂದ್ ರೀತಿ ಗ್ರಾಮ ಪಂಚಾಯತಿ ಹಿರೇಬಾಗೇವಾಡಿಗೆ ಬಂದಿದ್ದೀನಿ. ವಿಶೇಷವಾಗಿ ಹಿರೇಬಾಗೇವಾಡಿಯ ಒಂದ್ ರೀತಿ ಎಲ್ಲ ಗೃಹಲಕ್ಷ್ಮಿಯರು ಅಂದ್ರೆ ಮಹಿಳೆಯರು ಮತ್ತೆ ಇಲ್ಲಿರ್ತಕ್ಕಂಥ ಎಲ್ಲ ಸಾರ್ವಜನಿಕರು ಆಗ್ರಹ ಏನಪ್ಪಾ ಅಂತಂದ್ರೆ, ಇತ್ತೀಚೆಗೆ ಸರ್ಕಾರಕ್ಕೆ ಪ್ರಸ್ತಾವನೆ ಹೋಗಿದೆ, ಇದನ್ನ ಮೇಲ್ದರ್ಜೆಗೇರಿಸಿ ಪಟ್ಟಣ ಪಂಚಾಯತಿ ಅಥವಾ ಪುರಸಭೆ ಮಾಡಬೇಕು ಅಂತ ಹೇಳ್ಬಿಟ್ಟು ಪ್ರಸ್ತಾವನೆಗಿದೆ. ಹಾಗಾಗಿ ಇಲ್ಲಿರ್ತಕ್ಕಂಥ ಗ್ರಾಮೀಣ ಪ್ರದೇಶ ಬಹುತೇಕ ರೈತಾಪಿ ವರ್ಗದ ಮಹಿಳೆಯರಿದ್ದಾರೆ. ಹಾಗಾಗಿ ಉದ್ಯೋಗ ಖಾತ್ರಿ ಬೇಕು ಅಂತ ಹೇಳ್ಬಿಟ್ಟು ವಿಶೇಷವಾಗಿ ಪಟ್ಟಣ ಪಂಚಾಯತಿ ಬೇಡ, ಗ್ರಾಮ ಪಂಚಾಯತಿನೇ ಇರ್ಲಿ ಅಂತ ಹೇಳ್ಬಿಟ್ಟು ಪ್ರತಿಭಟನೆ ಮಾಡ್ತಾವ್ರೆ. ಬನ್ನಿ, ಈ ಬಗ್ಗೆ ಇಲ್ಲಿರ್ತಕ್ಕಂಥ ಗ್ರಾಮಸ್ಥರು ಮತ್ತೆ ಇಲ್ಲಿರ್ತಕ್ಕಂಥ ಮಹಿಳೆಯರು ಏನ್ ಹೇಳ್ತಾರ ಬಗ್ಗೆ ಸಮಗ್ರವಾಗಿ ಚರ್ಚೆ ಮಾಡೋಣ. ನಾನು ನಿಮ್ಮ ಬಸವರಾಜು. ತಮ್ಮ ಹೆಸರು ಹೇಳ್ರಕ್ಕ.
ನನ್ನ ಹೆಸರು ಲಕ್ಷ್ಮೀ ನಾಯ್ಕರ್. ನಮಗೆ ಪಟ್ಟಣ ಪಂಚಾಯತಿ ಬ್ಯಾಡ್ರಿ, ನಾವು ಕೂಲಿ ಕಾರ್ಮಿಕರು ರೀ, ನಾವು ರೈತರದೇವ್ರಿ.
ಹಾ, ಓಕೆ.
ನಮ್ಗೆ ಇದರಿಂದ ಲಾಭ ಇಲ್ರಿ. ನಾವೆಲ್ಲ ಇದರಿಂದ ಸಮಸ್ಯೆ ಐತ್ರಿ ನಮಗೆ.
ಹಾ
ನಮ್ಗೆ ಇದು ಪಟ್ಟಣ ಪಂಚಾಯತಿ ಬ್ಯಾಡ್ರಿ. ನಮ್ಮ ಶಾಲಿ ಮಕ್ಕಳಿಗೆಲ್ಲ ಅನುಕೂಲ ಇದಾಗಂಗಿಲ್ಲ ರೀ.
ಹಾ, ಅಲ್ಲ, ಈಗ ನಿಮ್ ಕ್ಷೇತ್ರದ ಶಾಸಕರೇ ವಿಶೇಷ ಸಚಿವರಾಗಿರ್ತಕ್ಕಂಥ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಪ್ರಸ್ತಾವನೆ ಕೊಟ್ಟಿದ್ರಲ್ಲ, ಮೇಲ್ದರ್ಜೆಗೇರಿಸ್ಬೇಕು.
ನಮಗೆ ಪಟ್ಟಣ ಪಂಚಾಯತಿ ಬ್ಯಾಡ್ರಿ. ಅವ್ರು ನಮ್ಮನ್ನ ಯಾರನ್ನ ಸರ ನಮ್ಮನ್ನ ಕೇಳಿಲ್ರಿ ಅವ್ರ. ನಮ್ಗೆ ಅದು ಗೊತ್ತೇ ಇಲ್ರಿ, ಅದದ್ದ ಗೊತ್ತಿಲ್ರಿ ನಮ್ಗೆ.
ಅಲ್ಲ, ನೀವು ಬರೇ ಇಲ್ಲಿ ಮಾತ್ರ ಇದ್ ಮಾಡ್ತಿರೋ, ಮೇಡಮ್ಗೆ ಏನಾರು ಇನ್ವೈಟ್ ಏನಾರು ವಿನಂತಿ ಮಾಡ್ಕತಿರೋ?
ನಾವ್ ಇಲ್ಲಿ ಕೇಳ್ಕೊಂಡ್ ಮೇಲೆ ಹೋಗ್ಬೇಕಂತ ಬಂದೇವ್ರಿ.
ಅಲ್ಲ, ಏನಾರು ವಿನಂತಿ ಮಾಡ್ಕತಿರೋ?
ಮಾಡ್ಕೋತೇವ್ರಿ ಸರ್, ಬೇಡ ಅಂದ್
ಹೌದಾ?
ಮಾಡ್ಕೋತೇವ್ರಿ.
ಒಟ್ಟಾರೆ ಗ್ರಾಮ ಪಂಚಾಯತಿನೇ ಇರ್ಬೇಕು.
ಹಾ, ಹೌದ್ರಿ.
ನೆಕ್ಸ್ಟ್,
ನಮ್ಗ ಗ್ರಾಮ ಪಂಚಾಯತಿನ ಬೇಕ್ರಿ.
ಏನ್ ನಿಮ್ಮ ಹೆಸರು?
ಕವಿತಾ ಮಾರ್ಕೆಟ್ ರೀ.
ಹೌದಾ? ಯಾಕೆ ಗ್ರಾಮ ಪಂಚಾಯತಿ ಬೇಕು?
ನಮ್ಗ ಮಕ್ಕಳ ಭವಿಷ್ಯ ಉದ್ದಾರ ಆಗುದಿಲ್ರಿ. ಯಾಕ ನಮಗ 5% ಸಿಗಂಗಿಲ್ರಿ ಮಕ್ಕಳಿಗೆ ವಿದ್ಯಾಭ್ಯಾಸಕ್ಕಾಗಿ.
ಓಕೆ. ಹಾ
ನಮ್ಮನ್ನ ಕೇಳಿ ಯಾರು ಗ್ರಾಮ ಪಂಚಾಯತಿ ಮಾಡ್ತೇವೆ ಪಟ್ಟಣ ಪಂಚಾಯತಿ ಅಂತ ಯಾವ ಶಾಸಕರು ಹೇಳಿಲ್ಲ ನಮಗ ಇನ್ನೋವರೆಗೂ.
ಹಾ,
ನಮಗ ಗ್ರಾಮ ಪಂಚಾಯತಿನ ಬೇಕು, ಪಟ್ಟಣ ಪಂಚಾಯತಿ ನಮಗ್ ಬೇಡ.
ಈಗ ಮೇಡಮ್ ಏನ್ ಕೇಳಿಕ್ ಬಯಸಿರಾ?
ನಾವು ಮೇಡಮ್ ಅವ್ರ ಗ್ರಾಮ ಪಂಚಾಯತ್ ಬೇಕಂತ ವಿನಂತಿ ಮಾಡ್ಕೊತೇವ್ರಿ.
ಹೌದಾ?
ಹಾ, ಪಟ್ಟಣ ಪಂಚಾಯತಿ ಬೇಡ,
ಪಟ್ಟಣ ಪಂಚಾಯತಿ ಬೇಡ ನಿಮ್ಗೆ. ಒಂದ್ ವೇಳೆ ನಿಮ್ ಮಾತು ಮೀರ್ಬಿಟ್ಟು ಮಾಡಿದ್ರೆ ಏನ್ ಮಾಡ್ತೀರಾ?
ಬೇಡ ಬೇಡ, ಸ್ಟ್ರೈಕ್ ಮಾಡ್ತೇವ್ರಿ ನಾವು ಸ್ಟ್ರೈಕ್
ಸ್ಟ್ರೈಕ್ ಮಾಡ್ತೇವ್ರಿ ನಾವು, ಸ್ಟ್ರೈಕ್ ಮಾಡ್ತೇವ್ರಿ.
ಹೌದಾ?
ಮಾಡ್ತೇವೆ. ಹಾ.
ಒಟ್ಟಾರೆ ಸ್ಟ್ರೈಕ್ ಮಾಡ್ತೀರಾ?
ಸತ್ಯಾಗ್ರಹ
ನಾನು ಹೇಳಿ ಇಷ್ಟಲ್ಲ, ನನ್ನ ಅಭಿಪ್ರಾಯ ಸರ್, ನಾನು ಪಟ್ಟಣ ಪಂಚಾಯತ್ ಗ್ರಾಮ ಪಂಚಾಯತ್ ಇಲ್ಲ ಅಂತ ತಿಳ್ಕೊಂಡು ನಾನು ಈಗ ಹಿಂಗೆ ಮಾತಾಡಿದ್ದೀನಿ.
ಹಾ ಹಾ
ಆದ್ರೆ ಇವರು ಈಗ ಆಯ್ಸಿಂತ ಜನ ಮೆಂಬರ್ಸು ಇದು ಕೇಳಬೇಕಾಗಿತ್ತು, ಯಾಕೆ ಜನ ಕೂಡ ಅಟ್ಲೀಸ್ಟ್ ಸೌ ಜೊತೆ ಮಾತಾಡೋದು, ಇವ್ರ ಜೊತೆ ಮಾತಾಡಿ ಅಮ್ಮ ನಿಮ್ಮ ಸಮಸ್ಯೆ ಏನಂತ ಕೇಳಬೇಕಾಗಿತ್ತು.
ಹಾ ಹಾ
ಕೆಲವು ಮಳೆ ಮಾತಾಡಿ, ಈಗ ನಾವು ಬಡವರು ಹೊಟ್ಟೆಗೆ ಏನು ತಿನ್ನಕ್ಕೆ ಗತಿ ಏನಿಲ್ಲ, ಮನೆ ಹೆಚ್ಚು ಮಾಡಿದಾರ, ನಮ್ಗೆ ಯಾರು ಒಬ್ಬರು ಅಥವಾ ಈಗ ಮಾತಾಡ್ತಾ ಇಲ್ಲ ಅನ್ನೋ ಮಾತು ಮಾತಾಡಿದ್ರೆ ಹೆಣ್ಮಕ್ಳು.
ಹಾ
ಅದಕ್ಕೆ ನಾನು ಈ ಜನದ ಪಂಚಾಯತಿ ಕಮಿಟಿಯನ್ನ ವಿನಂತಿ ಮಾಡೋದ್ರಿಂದ ಜನರ ಸಮಸ್ಯೆಯನ್ನು ಅರ್ಥ ಮಾಡ್ಕೋರಿ. ಮೊದಲ ನಮ್ಮ ಬಾಗೇವಾಡಿ ಯಪ್ಪ ಕುಡಿಕಾರು ಇದ್ದಾರೆ, ಏನ್ ದೊಡ್ಡ ಶ್ರೀಮಂತ ಊರಲ್ಲ ಬಾಗೇವಾಡಿ, ನಿಮ್ಮ ದೊಡ್ಡ ಉದ್ಯಮ ಎಲ್ಲ ಏನಿಲ್ಲ.
ಹಾ ಓಕೆ. ಹಾ
ಅದಕ್ಕೆ ದಯವಿಟ್ಟು ಹೇಳ್ತಾನು, ಜನರ ಅಭಿಪ್ರಾಯ ಹೆಂಗೈತೆ ಅಂತ ತಿಳ್ಕೊಂಡು ಮಾಡುವಂಥ ಕೆಲಸ ಈಗ ಚುನಾವಣೆ ಕೆಲಸ.
ಅಲ್ಲ, ಈಗ ನಿಮ್ದು ಏನ್ ಹೇಳಿ, ಪಟ್ಟಣ ಪಂಚಾಯತಿ ಮಾಡ್ಬೇಕೋ ಬೇಡವೋ?
ಈಗ ನನ್ನ ದೃಷ್ಟಿಯೊಳಗೆ ಈ ಮಹಿಳೆ ನೋಡಿದ್ರೆ ಬಂದದ್ ನೋಡ್ಬೇಕಾದ್ರೆ ಪಟ್ಟಣ ಆದ ಸಮಸ್ಯೆ ಐತಿ.
ಹಾ ಹಾ
ಅದಕ್ಕೆ ಉದ್ಯೋಗ ಲಾಗುವ ಸಲುವಾಗಿ ಕೇಂದ್ರ ಯೋಜನೆ ಮಹತ್ವಾಕಾಂಕ್ಷಿ ಯೋಜನೆ ಅದು.
ಹಾ
ಅದಕ್ಕೆ ಆ ಯೋಜನೆ ಆತಂದ್ರೆ ಹೊಟ್ಟು ಮುಟ್ಟು ತಿಂತಾರು ಮತ್ತು ಗ್ರಾಮೀಣ ತಪ್ಪೋದು ಪಟ್ಟಣ ಪಂಚಾಯತಿ ಆತಂಕ ತಪ್ಪತೈತಿ.
ಹಾ ಹಾ
ಅದಕ್ಕೆ ಪಟ್ಟಣ ಪಂಚಾಯತಿ ಗ್ರಾಮ ಪಂಚಾಯತಿ ಇಲ್ಲ.
ಹಾ
ಸಮೀರ್ ದೊಲಾಪುರ್ ರೀ.
ಹಾ ಹಾ
ನಮ್ಗೆ ಪಟ್ಟಣ ಪಂಚಾಯತಿ ಬೇಡ ರೀ. ಯಾಕಂದ್ರೆ ನಮಗೆ ಸಮಸ್ಯೆ ಇಲ್ಲ ಭಾಳ ಐತ್ರಿ.
ಹಾ
ಈಗ ಸಮಸ್ಯೆ ಏನೈತಿ, ಈಗ 400 ರೂಪಾಯಿ 400 ರೂಪಾಯಿ ದುಡಿದು ಬೇಡ ರೀ, 800 ರೂಪಾಯಿ ತುಂಬೋದು ಬರತೈತ್ರಿ.
ಹಾ
ಅದ್ರ ಸಂಬಂಧ ನಮ್ಗೆ ಪಟ್ಟಣ ಪಂಚಾಯತಿ ಬೇಡ. ಈಗ ಎಲ್ಲ ಸರಿ ಐತ್ರಿ, ಇಲ್ಲ ಬಗಿಡ್ದಾಗ್ರಿ ಇಷ್ಟ ರೀ.
ಹಾ
ಮತ್ತೆ ನಮ್ನೇನಿಲ್ರಿ, ಎಲ್ಲಾರ್ದು ಅಭಿಪ್ರಾಯನ ಐತ್ರಿ, ಪಟ್ಟಣ ಪಂಚಾಯತಿ ಆಗ್ಬಾರ್ದ್ರಿ.
ಯಾಕೆ ಈಗ ಹಂಗಾರೆ ಪ್ರಸ್ತಾವನೆ ಎಲ್ಲ ಹೋಗಿದೆಯಲ್ರಿ ಈಗ?
ಪರ್ಸನ್ ಹೋಗಿದೆ ಅದನ್ನೇ ನಮ್ಗೆ ಪಬ್ಲಿಕ್ ಕೇಳಿಲ್ಲ, ಪಬ್ಲಿಕ್ ಕೇಳಿಲ್ಲ, ಅವ್ರು ತಾನಾಗ ಮಾಡಿದಾರ್ರಿ.
ಹಾ ಹಾ ಅಲ್ಲ, ಯಾರು ಕೇಳಿಲ್ಲ.
ಪಬ್ಲಿಕ್ ಕೇಳ್ಬೇಕಲ್ಲ, ಯಾರು ಕೇಳಿಲ್ರಿ? ಕೇಳಿದ್ರಿ ಎಲ್ಲ ಎಲ್ಲ ಇದು ದೊಡ್ಡ ಮಾಡ್ರಿ ಎಲ್ಲ ಕೇಳಿದ್ರಿ.
ಹಾ
ಯಾರ್ಯಾರ ಪಟ್ಟಣ ಪಂಚಾಯತಿ ಬೇಕಂದ್ರೆ.
ಸಮಸ್ಯೆ ಏನಿಲ್ಲ ಸರ, ನಮ್ದ ಪಟ್ಟಣ ಪಂಚಾಯತಿ ಮಾಡತ್ತಾರ ಸರ.
ಓಕೆ ಓಕೆ
ಆದ್ರ ನಮ್ಗ ಕೆಲ್ಸ ಏನು ಬರಲ್ರಿ.
ಓಕೆ
ಈಗ ಹುಡುಗರ ಇದು ಕೆಲ್ಸ ಆಗಲ್ರಿ ಸರ.
ಹಾ
ಗ್ರಾಮೀಣ ಇತ್ತಂದ್ರ ಏನ್ರ 5% ಸಿಗ್ತದ್ರಿ, ಇಲ್ಲಂದ್ರ ಮತ್ತ ಅದು ಇಲ್ರಿ ಸರ್.
ಓಕೆ ಓಕೆ
ಈಗ ನಮ್ ಜನಕ್ಕೆಲ್ಲ ಮತ್ತೆಲ್ಲಾ ದುಡ್ದ ತಿನ್ನಾರಲ್ರಿ ಸರ.
ಓಕೆ.
ಅದಕ್ಕ ಕೆಲ್ಸ ಕೊಡ್ಬೇಕು, ಕೆಲ್ಸ ಬೇಕಂತೇಳಿ ಇದು ಮಾಡದೇವ್ರಿ ಸರ.
ಈಗೇನು ಪಟ್ಟಣ ಪಂಚಾಯತಿ ಇದ್ರು ಸಹ ನಿಮ್ಗೆ ಉದ್ಯೋಗ ಖಾತ್ರಿ ಕೊಟ್ರೆ ಬರೋಬ್ಬರಿ ಯಾಕೈತೆ
ಸರ್? ಪಟ್ಟಣ ಪಂಚಾಯತ್ ಕೆಲ್ಸನ ಬಂದ್ ಅನ್ನತ್ತಾರಲ್ರಿ ಸರ. ಅದು ಇದ್ರ ನಡೀತದ್ರಿ ಸರ, ಅದು ಬಂದ್ ಅನ್ನತ್ತಾರಲ್ರಿ ಸರ.
ಓಕೆ.
ಹಾ ರೀ ಸರ್,
ಈಗೇನು ನಿಮ್ಗೆ ಗ್ರಾಮ ಪಂಚಾಯತಿನೇ ಇರ್ಬೇಕು.
ಹಾ ರೀ ಸರಿ, ಗ್ರಾಮ ಪಂಚಾಯತಿನೇ.
ಹಾ
ಗ್ರಾಮೀಣ ಪ್ರದೇಶ ಗ್ರಾಮೀಣ ಪಂಚಾಯತ್ನ ಇರ್ಲಿ ನಮ್ಗ.
ಓಕೆ.
ನಮ್ಗ ಇದ ಪಟ್ಟಣ ಪಂಚಾಯತ್ ಬ್ಯಾಡ್ರಿ. ಮಕ್ಳ ಭವಿಷ್ಯನು ನಮ್ದು ಹಾಳಾಕೈತಿ.
ಹಾ
ನಮ್ ಜೀವನ ನಡೆಯೋದು ಉದ್ಯೋಗ ಖಾತೆದಿಂದನ ರೀ.
ಹಾ
ನಮ್ದು ಇಷ್ಟ ಇದನ್ನ ಕೆಲಸ ನಮ್ಗೆ ಉದ್ಯೋಗ ಖಾತೆದಿಂದ ನಮ್ಗೆಲ್ಲ ಚಲೋ ಆಗ್ಲಿ, ನಾವ್ ದಿನ ನಮ್ಗೆ ತೆಗ್ದ ಹಚ್ಲಿ ಅನ್ನೋದೊಂದ್ ನಮ್ಮ ಅಪೇಕ್ಷೆ ರೀ.
ಅಲ್ಲ, ಈಗ ನಿಮ್ ಕ್ಷೇತ್ರದ ಶಾಸಕರು ಸಚಿವರು ಇದ್ದಾರೆ, ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರು, ಏನ್ ಕೇಳಿಕ್ ಬಯಸ್ತೀರಾ?
ನಾವ್ ಮನಿ
ಹೇಳಿ ಹೇಳಮ್ಮ.
ಗಂಗಾ ಪಾಟೀಲ್ ರೀ.
ಓಕೆ.
ನಮಗ್ರಿ ಉದ್ಯೋಗ ಖಾತ್ರಿ ಕೆಲಸ ಬೇಕ್ರಿ.
ಓಕೆ.
ಮತ್ರಿ ಮಕ್ಕಳಿಗೇನು ಎಲ್ಲ ಅನುಕೂಲ ಬೇಕ್ರಿ, ಸಾಲಿ ಮಕ್ಕಳಿಗೂ ಅನುಕೂಲ ಬೇಕ್ರಿ.
ಹಾ ಹಾ
ಇದು ಪಟ್ಟಣ ಪಂಚಾಯತಿ ಆಗೋದು ಬ್ಯಾಡ್ರಿ, ಹಿಂಗ ಗ್ರಾಮ ಪಂಚಾಯತಿ ಅಂತ ಹೇಳ್ರಿ ನಾವು ಬೇಡ್ಕೋತೇವ್ರಿ.
ಹಾ ಹಾ ಹೇಳಿ.
ವಿಠಲ್
ಹಾ
ಪಟ್ಟಣ ಪಂಚಾಯತಿ ಬೇಡ ನಮಗೆ, ಇದ ಪಂಚಾಯತಿ ಇರಲ್ಲ ಅಂತ ನಾವು.
ಹಾ, ಹೌದಾ?
ಹಾಂ,
ಪಟ್ಟಣ ಪಂಚಾಯತಿ ಯಾಕೆ ಬೇಡ್ರಿ ಕಾಕ?
ಬಡ್ರ ನಾವು ದುಡ್ಕೊಂಡ್ ತಿನ್ನವ್ರ, ಹೊಟ್ಟೆ ಮಕ್ಕಳೆಲ್ಲ ನಮ್ಮ.
ಹೌದಾ?
ಹಾಂ,
ಈಗ ಗ್ರಾಮ ಪಂಚಾಯತಿ ಇದ್ರೆ ಸಾವುಕಾರ ಇರ್ತೀರಾ?
ಸಾಕಾರ ಇರೋಲ್ರಿ, ಕೂಲಿ ಮಾಡಾರಲ್ಲ, ಕೂಲಿ ಸಿಗ್ದಾರ ಏನ್ ಮಾಡಿದ್ರ?
ಹಾ, ಈಗ ಏನು ಈ ಗ್ರಾಮ ಪಂಚಾಯತಿ ತಡಿಯಮ್ಮ ಸಮಾಧಾನ.
ಹಾಂ ಹೇಳ್ರಿ.
ಈಗ ಗ್ರಾಮ ಪಂಚಾಯತಿ ಯಾಕೆ ಬೇಕು, ಪಟ್ಟಣ ಪಂಚಾಯತಿ ಯಾಕೆ ಬೇಡ?
ಹಾಂ, ಪಟ್ಟಣ ಪಂಚಾಯತ್ ಅಂದ್ರೆ ಏನ ಇದ್ದು ಅವ್ರು ನಡೀತೈತಿ, ಇಲ್ಲ ಅವ್ರು ನಡೆಯುದಿಲ್ಲ.
ಹ್ಮ್ ಹ್ಮ್ ಮತ್ತೆ ಮಾಡಕ್ಕೆಲ್ಲ ಪ್ರಸ್ತಾವನೆ ಕೊಟ್ಟವ್ರಲ್ಲ.
ಹಾಂ, ಏನ್ ಕೊಟ್ಟಿದಾರ್ರಿ? ಭೂಮ್ಯಾಗ ಅವಸರ ಸರಿ ಬಂದೈತ್ರಿ ಈಗ ಭೂಮ್ಯಾಗ ಕಳಿಸಕ್ಕೆ.
ನಮಸ್ಕಾರ, ನಾನು ಬಸವರಾಜ್ ಮಾತಾಡ್ತಾ ಇದ್ದೀನಿ, ಪತ್ರಕರ್ತರು. ನಾನಿವತ್ತು ಬೆಳಗಾವಿ ಗ್ರಾಮೀಣ ಕ್ಷೇತ್ರದ ಒಂದ್ ರೀತಿ ಹಿರೇಬಾಗೇವಾಡಿಗೆ ಬಂದು ಭೇಟಿ ಕೊಟ್ಟಿದ್ದೀನಿ. ವಿಶೇಷವಾಗಿ ಹಿರೇಬಾಗೇವಾಡಿ ಅಂತಕ್ಕಂಥದ್ದು ಬೆಳೀತಾ ಇರ್ತಕ್ಕಂಥ ಗ್ರಾಮ. ಇಲ್ಲಿರ್ತಕ್ಕಂಥ ಬಹುತೇಕ ಜನ ಹಿರೇಬಾಗೇವಾಡಿಯಲ್ಲಿ ಬಹುತೇಕ ನಾಗರಿಕರು ರೈತಾಪಿ ವರ್ಗದ ಮತ್ತೆ ವಿಶೇಷವಾಗಿ ಕೃಷಿ ಕಾರ್ಮಿಕ ಕುಟುಂಬ ಮಹಿಳೆಯರಿದ್ದಾರೆ. ಈಗ ಸರ್ಕಾರ ಏಕಾಏಕಿ ಬಹುಶಃ ಇವ್ರು ಹೇಳೋ ಪ್ರಕಾರ ಏನಪ್ಪಾ ಅಂತಂದ್ರೆ ಏಕಾಏಕಿ ಯಾರ್ದು ಅಭಿಪ್ರಾಯ ತಗೊಳ್ಳಾರ್ದೆ ಏನೋ ಪ್ರಸ್ತಾವನೆ ಸಲ್ಲಿಸಿದ್ಯಂತೆ, ಪಟ್ಟಣ ಪಂಚಾಯತಿ ಮೇಲ್ದರ್ಜೆಗೇರಿಸಿ, ವಿಶೇಷವಾಗಿ ಗ್ರಾಮ ಪಂಚಾಯತಿಯಿಂದ ಮೇಲ್ದರ್ಜೆಗೇರಿಸಿ ಅಂತ. ಹಾಗಾಗಿ ಇವ್ರು ಹೇಳ್ತಾವ್ರೆ ಯಾವ್ದು ಅಭಿಪ್ರಾಯ ತಗೊಂಡಿಲ್ಲ, ಏಕಾಏಕಿ ನಮ್ಗೇನು ಗೊತ್ತೇ ಇಲ್ಲ, ಇವ್ರನ್ನ ಮೇಲ್ದರ್ಜೆಗೇರ್ಸಕ್ ಇದ್ ಮಾಡವ್ರೆ, ಇಲ್ಲಿಂದ ಗ್ರಾಮೀಣ ಕೃಪಾಂಕ ಹೋಗುತ್ತೆ. ಮತ್ತೆ ಬಹುತೇಕ ನಾವು ಗ್ರಾಮೀಣ ಪ್ರದೇಶದ ಕೃಷಿ ಆಧಾರಿತ ಕುಟುಂಬಗಳಿದೀವಿ, ನಮ್ಗೆ ದುಡ್ಕೊಂಡ್ ತಿನ್ಕೊಳ್ಳೋದಕ್ಕೆ ಏಕೈಕದು ನರೇಗಾ. ವಿಶೇಷವಾಗಿ ಈ ನರೇಗಾ ಅದೇ ಹೊಲ್ಟೋಗ್ಬಿಟ್ರೆ ನಾವ್ ಯಾವ ರೀತಿ ಅಂತ ಹೇಳ್ಬಿಟ್ಟು ಇವ್ರ ಅಭಿಪ್ರಾಯ ವ್ಯಕ್ತಪಡಿಸ್ತವ್ರೆ. ಈಗ ನಾನು ಕೇಳೋದೇನಪ್ಪಾ ಅಂತಂದ್ರೆ ಸರ್ಕಾರಕ್ಕೆ ಬಹುತೇಕ ಜನ ಪಟ್ಟಣ ಪಂಚಾಯತಿ ಬೇಡ, ಗ್ರಾಮ ಪಂಚಾಯತಿನೇ ಇರ್ಲಿ ಅಂತ ಹೇಳ್ತಾವ್ರೆ ಇವರು. ಈಗ ಆಲ್ರೆಡಿ ಜನಪ್ರತಿನಿಧಿಗಳು ಪ್ರಸ್ತಾವನೆ ಸಲ್ಲಿಸಿದ್ದಾರೆ, ಏನೋ ಗ್ರಾಮ ಪಂಚಾಯತಿಯಿಂದ ಮೇಲ್ದರ್ಜೆಗೇರಿಸಿ ಅಂತ. ಇದು ವ್ಯವಸ್ಥೆ. ಈಗ ನಾನು ಕೇಳೋದೇನಪ್ಪ ಅಂದ್ರೆ ಸರ್ಕಾರಕ್ಕೆ ಬಹುತೇಕ ಇದೊಂದು ಸಾಂಕೇತಿಕವಾಗಿ ಇದೊಂದು ಉದಾಹರಣೆ ಆಗ್ಬೇಕು. ಇಂಥ ಗ್ರಾಮೀಣ ಪ್ರದೇಶದ ಬಹುತೇಕ ರೈತಾಪಿ ವರ್ಗದ ಮತ್ತೆ ಕೃಷಿ ಕಾರ್ಮಿಕ ಕುಟುಂಬಗಳು ಜಾಸ್ತಿ ಎಲ್ಲಿದೆಯೋ ಅಲ್ಲಿ ಒಂದು ವಿನಾಯಿತಿ ಕೊಡ್ಬೇಕು. ಇಲ್ಲ ನೀವು ಪಟ್ಟಣ ಪಂಚಾಯತಿ ಏನಾದ್ರೂ ನೀವು ಮಾಡಿದ್ರೆ ಇಲ್ಲಿ ಬಹುತೇಕ ಈ ರೀತಿ ಇರ್ತಕ್ಕಂಥ ಜನಗಳಿಗೆ ಉದ್ಯೋಗ ಖಾತ್ರಿ ಅಂತಕ್ಕಂಥದ್ದು ಒಂದು ವ್ಯವಸ್ಥೆ ಕಲ್ಪಿಸ್ಬೇಕು, ಉದ್ಯೋಗ ಖಾತ್ರಿ. ಮತ್ತೆ ಗ್ರಾಮೀಣ ಕೃಪಾಂಕ, ಗ್ರಾಮೀಣ ಪ್ರದೇಶದಲ್ಲಿರೋದ್ರಿಂದ ಗ್ರಾಮೀಣ ಕೃಪಾಂಕವನ್ನು ಕಲ್ಪಿಸಿ ನೀವೇನಾದ್ರು ಒಂದ್ ರೀತಿ ಮೇಲ್ದರ್ಜೆಗೇರಿಸಿದ್ರೆ ಸ್ವಲ್ಪ ಅನುಕೂಲ ಆಗ್ತೈತೆ ಅಂತ ಹೇಳ್ಬಿಟ್ಟು ನನ್ನ ಅಭಿಪ್ರಾಯ. ಇಲ್ಲ, ಯಾತದ್ದು ಇಲ್ಲ, ಏಕಾಏಕಿ ನೀವು ಪಟ್ಟಣ ಪಂಚಾಯತಿ ಮೇಲ್ದರ್ಜೆಗೇರ್ಸಕ್ ಹೊರಟ್ರೆ ಪಾಪ ಬಹುತೇಕ ಜನ ಇವತ್ತಿಗೂ ಸಹ ದುಡ್ಕೊಂಡ್ ತಿಂತಕ್ಕಂಥ ಕುಟುಂಬಗಳು. ಹಾಗಾಗಿ ಇವತ್ತು ನಾನು ಮಾನ್ಯ ಗೌರವಾನ್ವಿತ ಲಕ್ಷ್ಮೀ ಹೆಬ್ಬಾಳ್ಕರ್ ಮೇಡಮ್ ಅವ್ರಿಗೆ ಕೇಳೋದಿಷ್ಟೇ, ಮೇಡಮ್ ಇವರೆಲ್ಲ ನಿಮ್ಮ ಕ್ಷೇತ್ರದ ಜನ, ನಿಮ್ಗೆ ಏನೋ ಓಟ್ ಹಾಕಿರ್ತಕ್ಕಂಥ ಜನ, ನಿಮ್ಮನ್ನ ಬೆಳೆಸಿರ್ತಕ್ಕಂಥ ಜನ, ದಯವಿಟ್ಟು ಇವರ ಒಂದು ಪರಿಸ್ಥಿತಿ, ಇವರ ಅಹವಾಲುಗಳನ್ನ ಮನದಲ್ಲಿಟ್ಕೊಂಡು ತಾವು ಮುನ್ನಡೀರಿ, ಆತುರ ಬೇಡ ಅಂತ ಹೇಳ್ಬಿಟ್ಟು ದಯವಿಟ್ಟು ಇವ್ರು ಹೇಗೆ ಹೇಳ್ತಾರೋ ಬಹುತೇಕ ಹಿರೇಬಾಗೇವಾಡಿ ಜನದ ಎಲ್ಲಾ ಜನರ ಅಭಿಪ್ರಾಯ ಯಾವ ರೀತಿ ಇದೆಯೋ ಆ ರೀತಿ ಮುನ್ನಡೀರಿ ಅಂತ ಹೇಳ್ಬಿಟ್ಟು ನಾನು ಈ ಸಂದರ್ಭದಲ್ಲಿ ಇಲ್ಲಿರ್ತಕ್ಕಂಥ ಎಲ್ಲ ಹೆಣ್ಮಕ್ಳ ಪರವಾಗಿ ಮತ್ತೆ ಎಲ್ಲ ನಾಗರಿಕರ ಪರವಾಗಿ ನಾನು ಮನವಿ ಮಾಡ್ಕೊಳ್ತೇನೆ. ನಮಸ್ಕಾರ, thank you.
ಕನ್ನಡಿಗರ ಮೆಚ್ಚಿನ ನಿಮ್ಮ TV24 Kannada news ವಾಹಿನಿ ಇದೀಗ ಟಿವಿಯಲ್ಲಿ ಲಭ್ಯ. Karnataka ಮತ್ತು ದೇಶ ವಿದೇಶದ 360 ಡಿಗ್ರಿ ಸುದ್ದಿ ಹಾಗೂ ಉತ್ತರ Karnataka, ಬೆಳಗಾವಿ, Bagalkot, dharwad, Haveri, gadag, ಬಿಜಾಪುರ ಜಿಲ್ಲೆಯ ಕ್ಷಣ ಕ್ಷಣದ ವಿವರವನ್ನ ಪಡೆಯುವುದಕ್ಕೆ TV24 Kannada news ವಾಹಿನಿಯನ್ನ ಲೈಕ್ ಮಾಡಿ, ವಿಡಿಯೋಗಳನ್ನ ಶೇರ್ ಮಾಡಿ, ಕಮೆಂಟ್ ಮಾಡುವ ಮೂಲಕ ನಮ್ಮ ವಾಹಿನಿಗೆ ಸಹಕಾರ ನೀಡಿ ಮತ್ತು ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ. Thank you.